ಅಮ್ಮ, ಇವತ್ತು ಸ್ಕೂಲಲ್ಲಿ ಏನಾಯ್ತು ಗೊತ್ತಾ?
ಇರು ಪಾಪು, ಕೆಲಸ ಮಾಡ್ತಾ ಇದ್ದೀನಿ, ಆಮೇಲೆ ಹೇಳುವಂತೆ.
ಅಯ್ಯೋ, ಅಮ್ಮ ಯಾವಾಗಲೂ ಕೆಲಸ ಕೆಲಸ ಅಂತಾನೆ ಇರ್ತಾರೆ, ನನ್ನ ಮಾತೇ ಕೇಳಿಸ್ಕೊಳಲ್ಲ.
ಎಲ್ರಿಗೂ ನಮಸ್ಕಾರ, ನನ್ನ ಚಾನೆಲ್ಗೆ ಸ್ವಾಗತ. ಮಕ್ಕಳ ಪೋಷಣೆ ಮಾಡೋದು ಒಂದು ಕಲೆ. ಇದೊಂದು ಕಷ್ಟಕರವಾದ ಹಾಗೂ ತುಂಬ ಮಹತ್ವವಾದ ಜವಾಬ್ದಾರಿ. ಎಷ್ಟೋ ಬಾರಿ ನಾವು ನಮ್ಮ ಕೆಲಸದ ಒತ್ತಡದಿಂದ ಮಕ್ಕಳ ಮಾತುಗಳನ್ನು ಕೇಳಿಸ್ಕೊಳ್ಳೋದಿಲ್ಲ, ಅವರ ಭಾವನೆಗಳಿಗೆ ಸ್ಪಂದಿಸೋದಿಲ್ಲ. ನಾವು ಯಾವಾಗಲೂ ಮಕ್ಕಳೊಂದಿಗೆ ನಿರಂತರವಾಗಿ ಸಂಪರ್ಕದಲ್ಲಿ ಇರಬೇಕು. ಆಗ ಮಾತ್ರ ಅವರನ್ನು ನಾವು ಪಾಸಿಟಿವ್ ಆಗಿ ಇನ್ಫ್ಲುಯೆನ್ಸ್ ಮಾಡಲು ಸಾಧ್ಯ. So always connect with children. ನಾವು ಮಕ್ಕಳಿಗೆ ಕೊಡಬೇಕಾದ ದಿನದ 3 ಪ್ರಮುಖ ಸಮಯಗಳು. ಮೊದಲನೇದಾಗಿ ಬೆಳಗ್ಗೆ ಎದ್ದಾಗ, first thing in the morning. ಮಕ್ಕಳನ್ನು ಪ್ರೀತಿಯಿಂದ ಎಬ್ಬಿಸಿ, ಅವರ ಬಳಿ ಕುಳಿತು ಕಂಫರ್ಟಬಲ್ ಫೀಲ್ ಕೊಡಿ. ಅವ್ರಿಗಾಗಿ ಗುಡ್ ಮಾರ್ನಿಂಗ್ ಸಾಂಗ್ ಹಾಡಿ, ಏನಾದರೂ ಪಾಸಿಟಿವ್ ಆಗಿ ಮಾತಾಡಿ. ನೀವು ಯೋಗ ಅಥವಾ ಎಕ್ಸಸೈಸ್ ಏನಾದರೂ ಮಾಡ್ತಾಯಿದ್ರೆ ಮಕ್ಕಳನ್ನ ಕೂಡ ಜಾಯಿನ್ ಮಾಡ್ಕೊಳ್ಳಿ. ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಅವರ ಸಹಾಯ ಕೇಳಿ. ಎರಡನೆಯದು ಶಾಲೆಯಿಂದ ಬಂದ ನಂತರ. ಶಾಲೆಯ ಒಳಗೆ ತುಂಬ ಹೊತ್ತು ಕಾಲ ಕಳೆಯೋದ್ರಿಂದ ಅವರೊಳಗೆ ಎಷ್ಟೋ ಭಾವನೆಗಳು ಉಂಟಾಗಿರುತ್ತೆ. ಮಕ್ಕಳು ಆ ಭಾವನೆಗಳನ್ನು ಹಂಚಿಕೊಳ್ಳಲು ಸಮಯ ಕೊಡಿ. ಅವರ ಮಾತುಗಳನ್ನು ತಾಳ್ಮೆಯಿಂದ ಕೇಳಿಸ್ಕೊಳ್ಳಿ. ಅವರ ಜೊತೆಯಲ್ಲಿ ಸೇರಿ ಸ್ನ್ಯಾಕ್ಸ್ ಪ್ರಿಪೇರ್ ಮಾಡಿ, ಮಕ್ಕಳೊಟ್ಟಿಗೆ ಆಟಾಡಿ, ಅವರ ದಿನ ಹೇಗಿತ್ತು ಮತ್ತು ನಿಮ್ಮ ದಿನ ಹೇಗಿತ್ತು ಅಂತ ಚರ್ಚೆ ಮಾಡಿ. ಮೂರನೇದಾಗಿ ಮಲಗೋ ಮುಂಚೆ. ಮಲಗೋ ಮುಂಚೆ ಮಕ್ಕಳನ್ನು ಮುದ್ದು ಮಾಡಿ ನೈಸ್ ಆ್ಯಂಡ್ ಸೇಫ್ ಫೀಲಿಂಗ್ ಕೊಡಿ. ಕತೆಗಳನ್ನು ಹೇಳಿ, ಲೈಟ್ ಮಸಾಜ್ ಮಾಡೋದು, ಬೆನ್ನು ಸವರೋದು, ತಲೆ ಮತ್ತು ಕಾಲು ಒತ್ತೋದನ್ನು ಮಾಡಿ. ನೆಕ್ಸ್ಟ್ ಡೇ ಪ್ಲ್ಯಾನ್ಸ್ ಬಗ್ಗೆ ಚರ್ಚೆ ಮಾಡಿ. ಒಳ್ಳೆಯ ಪೋಷಕರಾಗಬೇಕೆಂದು ಪ್ರತಿಯೊಬ್ಬರು ತಮ್ಮ ಕೈಲಾದಷ್ಟು ಪ್ರಯತ್ನ ಪಡ್ತಾರೆ. ಇಲ್ಲಿ ಯಾರೂ ಪರಿಪೂರ್ಣ ಪೋಷಕರೂ ಇಲ್ಲ, ಪರಿಪೂರ್ಣ ಮಕ್ಕಳೂ ಇಲ್ಲ. ಇಲ್ಲಿ ಅವರವರದೇ ಆದ ದಾರಿಗಳಿವೆ. ನಾವು ಒಳ್ಳೆಯ ಪೋಷಕರಾಗಲು ಹಲವಾರು ದಾರಿಗಳನ್ನು ಹುಡುಕ್ತಿರ್ತೇವೆ. But life is very sweet. As a parent ಮಕ್ಕಳೊಂದಿಗಿನ ಇಂಟರ್ಯಾಕ್ಷನ್ನ ಅರ್ಥಪೂರ್ಣವಾಗಿಸೋದೇ ನಮ್ಮ ಗುರಿಯಾಗಬೇಕು. Thank you.